ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಗಿಡ, ಮರ, ಬಳ್ಳಿ, ಎಲೆಗಳು, ಹೂಗಳು, ಹಣ್ಣುಗಳು ಇವೆಲ್ಲ ನಮಗೆ ಔಷಧಿಯುಕ್ತ ವಸ್ತುಗಳಾಗುತ್ತೆ. ಇವುಗಳನ್ನು ಬಳಸ್ಕೊಂಡು ಯಾವುದೇ ಕಾಯಿಲೆ ಇಲ್ಲದೆ ನಾವು ಜೀವನ ಮಾಡ್ಬೋದು. ಅದನ್ನು ಬಿಟ್ಟು ಏನು ಮಾಡ್ತಾಯಿದ್ದೀವಿ ನಾವು, ಇನ್ನೂ ಕಾಯಿಲೆ ಎಂಬುದು ಫಾರ್ಮೇಷನ್ ಇರಲ್ಲ, ತಕ್ಷಣ ಓಡೋಗಿ ಆ ಟೆಸ್ಟು ಈ ಈಗಂತೂ ಎಲ್ಲ ಕಡೆ ಪಾರ್ಕಲ್ಲಿ ನೋಡೋರೆ, ಎಲ್ಲಿ ನೋಡಿದ್ರು ಅವರೇ ಟೆಸ್ಟ್, ಫ್ರೀ ಟೆಸ್ಟ್ ಅಂತ, ಆ ಟೆಸ್ಟು ಈ ಟೆಸ್ಟ್ ಅಂತ ಮಾಡೋದು. ಕೊನೆಯಲ್ಲಿ ನಿನಗೆ ಇದು ಪ್ರಾಬ್ಲಮ್ ಇದೆ, ನೀನು ನಮ್ಮ ಆಸ್ಪತ್ರೆಗೆ ಬರಬೇಕು ಅನ್ನೋದು. ಅಲ್ಲೋದಾಗ ನಮ್ಮದೇ ಟ್ರೀಟ್ಮೆಂಟು, ನಮ್ಮದೇ ಟ್ಯಾಬ್ಲೆಟು, ನಮ್ಮದೇ ಇಂಜೆಕ್ಷನ್ನು, ನಮ್ಮದೇ ಇದು ಇನ್ನು ಶುರುವಾಗ್ತದೆ. ಹಂಗಾಗ್ತದೆ. ನಮ್ಮ ಋಷಿಮುನಿಗಳು, ನಮ್ಮ ಹಿರಿಯರು ಯಾವ ಟ್ಯಾಬ್ಲೆಟು ಇಲ್ಲ, ಯಾವ ಇಂಜೆಕ್ಷನ್ ಇಲ್ಲ, ಯಾವ ಟೆಸ್ಟಿಂಗ್ ಇಲ್ಲ. ಅವರು ಆಯಸ್ಸು 100, 120, 150 ಇತ್ತು. ಆದರೆ ಈ ನಾವೆಲ್ಲ ಟೆಸ್ಟ್ ಮಾಡಿಕೊಂಡು 45ಕ್ಕೆ ನಮಗೆ ಸುಸ್ತಾಗಿಬಿಡ್ತದೆ ಆಯಸ್ಸು, ಹಂಗಾಗ್ತದೆ. ಆದ್ದರಿಂದ ಒಂದು ಕಾಯಿಲೆಗೆ ಒಂದು 50-60 ರೆಮಿಡಿ ಇರ್ತದೆ. ಒಬ್ಬೊಬ್ರಿಗೆ ಒಂದೊಂದರಲ್ಲಿ ವಾಸಿ ಆಗ್ತದೆ. ನಿನ್ನೆ ಅಜ್ವಾನ ಮತ್ತು ಮಜ್ಜಿಗೆ ಹೇಳ್ತೀವಿ. ಇವತ್ತು ಅಷ್ಟೇ ತಿಳಿ ಮಜ್ಜಿಗೆ ಮತ್ತು ಜೀರಿಗೆ ಪುಡಿ, ತಿಳಿ ಮಜ್ಜಿಗೆ ಜೀರಿಗೆ ಪುಡಿ. ಇದು ಅಷ್ಟೇ ಒಂದು ಟೀ ಸ್ಪೂನ್ ಮಜ್ಜಿಗೆನ ಒಂದು ಗ್ಲಾಸು ತಿಳಿ ಮಜ್ಜಿಗೆ ಹಾಕಿ ಕಲಸಿ ಕುಡಿಯೋದ್ರಿಂದ ಅಸಿಡಿಟಿ ಹೋಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಹೋಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಬಾಡಿ ತಂಪಾಗುತ್ತೆ. ಇಂತಹ ಶಕ್ತಿಯುಳ್ಳ ಈ ಜೀರಿಗೆ ಮತ್ತು ಮಜ್ಜಿಗೆಗೆ ಇಷ್ಟು ಶಕ್ತಿ ಇದೆ. ಇದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗೋದಷ್ಟು ಸಮಂಜಸ ಅಲ್ಲ. ಸ್ನೇಹಿತರೆ, ಜೀರಿಗೆ ಪುಡಿ ಮತ್ತು ಮಜ್ಜಿಗೆಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಜೀರ್ಣಕ್ರಿಯೆಗೆ, ಅಸಿಡಿಟಿಗೆ ಮತ್ತು ಅಲ್ಸರಿಗೂ ಎಲ್ಲ ರೀತಿಯಲ್ಲೂ ಇದು ನಮಗೆ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.